ಶಿಸ್ತಿನ ಪಕ್ಷ ಅಂದರೆ ಅದು congress ಸರ್. ನಮ್ಮ ಪಕ್ಷದಲ್ಲಿ ಯಾರಾದರೂ ಬಹಿರಂಗವಾಗಿ ನಮ್ಮ CM ಸಾಹೇಬ್ರನ್ನೋ DCM ಸಾಹೇಬ್ರನ್ನೋ ಮಾತಾಡಲಿ, ಕಿತ್ತು ಬಿಸಾಕ್ತೀವಿ ಸಾಯಂಕಾಲದಷ್ಟೊತ್ತಿಗೆ. eshwarappa ನವ್ರು ಮಾತಾಡ್ತಾನೆ ಇದ್ದಾರೆ, yatnal ಸಾಹೇಬರು ಮಾತಾಡ್ತಾನೆ ಇದ್ದಾರೆ. ತೀರ್ಮಾನ ತಗೊಳ್ಳೋ ಗಟ್ಸಿಲ್ಲ ನಿಮಗೆ. ಚೇರ್ಗಲ್ಲ ರೀ ಕೆಪಾಸಿಟಿ ಇರೋದು, ಅದ್ರ ಮೇಲೆ ಕೂತ್ಕೊಳ್ಳೋಂಗೆ. ಇವತ್ತು ನಿಮ್ಮ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಭಾಳ ಗೌರವ ಇದೆ. ಅವರು 40-45 ವರ್ಷ ರಾಜಕಾರಣ ಮಾಡಿದವರು. ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ. ಆದರೆ ಯಾವುದೋ ಒಂದು ಚೋಟಾ ಸಿಗ್ನೇಚರ್ ಯಾರೋ ಹಾಕಿದ್ರಲ್ವ, ಅದರಿಂದ ಅವ್ರು ಜೈಲಿಗೆ ಹೋಗ್ಬೇಕಾಯ್ತು. ಆ ಚೋಟಾ ಸಿಗ್ನೇಚರ್ ಹಾಕಿದ್ದು ಯಾರು? ವಿಜಯೇಂದ್ರ ಅವರೇ. ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ದೀನಿ ಅಂದರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್. ನನಗೆ ಗೊತ್ತು ಇದಾದಮೇಲೆ ನಿಮ್ಮ IT team ತುಂಬ ಆ್ಯಕ್ಟಿವ್ ಇದೆ, ಸ್ಟ್ರಾಂಗ್ ಇದೆ, ಪೇಯ್ಡ್ ಕಾಮೆಂಟ್ಸ್ ಇದೆ, ಪೇಯ್ಡ್ ಕಾಮೆಂಟ್ಸ್ ಎಲ್ಲ ಇರುತ್ತೆ ಕೆಳಗಡೆ. ಇದು ತುಂಬ ಆ್ಯಕ್ಟಿವ್ ಆಗುತ್ತೆ ಇವತ್ತು ನಾಳೆ. But we don't care.